ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಹತ್ತು. ಆರಾಧ್ಯಳಿಗೆ ಇದ್ದಕ್ಕಿದ್ದ ಹಾಗೆ ಆರೋಗ್ಯ ಹದಗೆಟ್ಟಿದೆ, ಹಾಗಾಗಿ ಮನೆಯವರೆಲ್ಲರೂ ಅಲ್ಲಿ ಇದ್ದಾರೆ, ದಯವಿಟ್ಟು ಕ್ಷಮಿಸಿ ಎಂದು ಪಾರ್ಟಿಗೆ ಬಂದವರ ಬಳಿ ವಿನಂತಿಸಿದರು ಶ್ರೇಯಾ ಅವರು. ಪಾರ್ಟಿಗೆ ಬಂದಿದ್ದ ಎಲ್ಲರೂ ಒಬ್ಬೊಬ್ಬರಾಗಿ ಅಲ್ಲಿಂದ ಹೊರಟಿದ್ದರು. ಎಲ್ಲರೂ ಹೊರಟ ನಂತರ ಒಳ ಬಂದ ಶ್ರೇಯಾ ಅವರಿಗೆ ಎಲ್ಲ ವಿಷಯ ತಿಳಿಯಿತು. ಈಗ ಆರಾಧ್ಯಳ ಜೊತೆ ತಾನ ತಾನು ಮಾತನಾಡುವುದು ಸರಿಯಲ್ಲ ಎಂದು ಯೋಚಿಸಿದವರು ಅವರು ಕೂಡ ಮನೆಗೆ ಹೊರಟಿದ್ದರು. ಮುಂಜಾನೆಯಿಂದ ಹಬ್ಬದ ವಾತಾವರಣ ಸೃಷ್ಟಿಯಾಗಿದ್ದ ಮನೆಯಲ್ಲಿ ಈಗ ಸ್ಮಶಾನ ಮೌನ ಆವರಿಸಿದೆ. ಆನಂದ್ರಾವ್ ಅವರು ಆಡಿದ ಮಾತುಗಳಿಂದ ಬಹಳವೇ ನೊಂದುಕೊಂಡ ಮಿಥುನ್ ಅವರು ಯಾರ ಬಳಿಯೂ ಮಾತನಾಡದೆ ಬಂದು ತಮ್ಮ ಕೋಣೆ ಸೇರಿದರು. ಯಾರ ಮುಂದೆಯೂ ತಲೆ ತಗ್ಗಿಸದ ತಮ್ಮ ಮಗ ಇಂದು ತಲೆ ತಗ್ಗಿಸಿದ್ದನ್ನು ನೋಡಿದ ತಾಯಿಯ ಒಡಲು ಸಹಿಸದೆ ನೊಂದು ಹೋಗಿತ್ತು. ಮಗ ನೊಂದು ಹೋಗಿದ್ದನ್ನು ನೋಡಿದ ಸುಗುಣ ಅವರು, ಸೀತಾ, ನನ್ನನ್ನು ರೂಮಿಗೆ ಕರೆದುಕೊಂಡು ಹೋಗಿಬಿಡು ಎಂದು ಅವರು ಕೂಡ ತಮ್ಮ ಕೋಣೆಗೆ ಹೋಗಿದ್ದರು. ಇನ್ನು ಅನತಿ ತನ್ನ ಅಕ್ಕ ಒಡೆದ ಏಟಿನಿಂದ ಕೋಪಗೊಂಡವಳು ಅಲ್ಲಿ ನಿಲ್ಲದೆ ಹೋಗಿದ್ದಳು. ಮುದ್ದು, ನೀನು ಹೀಗೆ ಅಳುತ್ತಾ ಕೂತರೆ ಎಲ್ಲ ಸಮಸ್ಯೆಗಳು ಪರಿಹಾರ ಸಿಗುವುದಿಲ್ಲ. ಈಗ ಹೋಗಿ ಮಲಗು, ಇದರ ಬಗ್ಗೆ ಬೆಳಗ್ಗೆ ಮಾತನಾಡೋಣ ಎಂದರು ಸ್ಪಂದನ. ಮಮ್ಮಿ, ಪಪ್ಪ ನನ್ನ ಜೊತೆ ಒಂದು ಮಾತು ಕೂಡ ಆಡದೆ ಹಾಗೆ ಹೋದರು, ನನಗೆ ಬಹಳ ನೋವಾಗುತ್ತಿದೆ ಎಂದಳು. ಆರಾಧ್ಯ, ಇದರ ಬಗ್ಗೆ ಬೆಳಗ್ಗೆ ಮಾತನಾಡೋಣ, ಈಗ ಹೋಗಿ ಮಲಗು ಎಂದು ಹೊರಗಿನಿಂದ ಬಂದವನು ಜೋರು ಧ್ವನಿಯಲ್ಲಿ ಅಬ್ಬರಿಸಿದನು. ಅವನ ಮಾತನ್ನು ಕೇಳಿ ಭಯ ಆವರಿಸಿತು ಅವಳಿಗೆ. ಏನೊಂದು ಮಾತನಾಡದೆ ಅಲ್ಲಿಂದ ತನ್ನ ಕೋಣೆಗೆ ಹೋಗಿದ್ದಳು. ಧನು, ಅವಳು ಮೊದಲೇ ಎದರಿದ್ದಾಳೆ, ಹೀಗಿದ್ದಾಗ ನೀನು ಈಗ ಜೋರು ಮಾಡುವುದು ಎಂದು ಗಂಭೀರ್ ಗದರಿದರು. ಮಮ್ಮಿ ಪ್ಲೀಸ್, ಆಗಲೇ ತಡ ಆಗಿದೆ, ಬೆಳಗ್ಗೆ ಮಾತನಾಡೋಣ, ಹೋಗಿ ಮಲಗಿ ಎಂದು ಕೋಪದಲ್ಲಿ ಹೇಳಿದವನು ದಡದಡ ಮೆಟ್ಟಿಲತ್ತಿ ತನ್ನ ಕೋಣೆಗೆ ಹೋಗಿದ್ದನು. ಕುಳಿತು ವಿವೇಚನೆಯಿಂದ ಯೋಚಿಸುವಷ್ಟು ಸಮಾಧಾನ ಈಗ ಅವನಲ್ಲಿ ಇರಲಿಲ್ಲ. ನಿಶಾ ಹೇಳಿದ ಮಾತುಗಳೇ ಅವನ ಕಿವಿಯಲ್ಲಿ ಗುಯ್ಗುಡುತ್ತಿದ್ದವು. ಈಗ ಅವನಿಗೆ ಶರದಿಯ ಮೇಲಿನ ಪ್ರೀತಿಗಿಂತ ನಿಶಾ ಆಡಿದ ಮಾತುಗಳೇ ಹೆಚ್ಚಾಗಿದ್ದವು. ನಿಶಾ ಹೇಳಿದ ಮಾತುಗಳಲ್ಲಿ ಸತ್ಯ ಅಸತ್ಯತೆಗಳನ್ನು ಪರಿಶೀಲನೆ ಮಾಡದೆ ಇಷ್ಟು ದಿನ ಅವನ ಎದೆಯಲ್ಲಿ ಇದ್ದ ಅವಳ ಮೇಲಿನ ಪ್ರೀತಿಯನ್ನು ಗಳಿಗೆಯಲ್ಲಿಯೇ ನೆಲಸಮ ಮಾಡಿದ್ದನು. ಈಗ ಅವನ ಮನದಲ್ಲಿ ಇರುವುದು ಅಣ್ಣ ತಂಗಿ ಇಬ್ಬರ ಮೇಲೂ ಅಸಾಧ್ಯ ಕೋಪ.
ತಾಳ್ಮೆಯ ಅಲವಲೇಶವೂ ಅವನಲ್ಲಿ ಇರಲಿಲ್ಲ. ಈಗಲೇ ಶರದಿಯ ಜೊತೆ ಮಾತನಾಡಬೇಕು ಎಂದು ಕರೆ ಮಾಡಿದರೆ ಅವಳ ಫೋನ್ ಈಗಲೂ ಸ್ವಿಚ್ ಆಫ್ ಆಗಿತ್ತು. ಎರಡು ಮೂರು ಬಾರಿ ಪದೇ ಪದೇ ಕರೆ ಮಾಡಿದವನು ಮೊಬೈಲ್ ಅನ್ನು ಹಾಸಿಗೆಯ ಮೇಲೆ ಎಸೆದು, ನನ್ನ ಮನೆಗೆ ಬೆಂಕಿ ಹಚ್ಚಿ ಅಣ್ಣ ತಂಗಿ ಇಬ್ಬರು ತಣ್ಣಗೆ ನಿದ್ರಿಸುತ್ತಿದ್ದೀರಾ? ಈ ನಿಮ್ಮ ಸೊಂಪಾದ ನಿದ್ರೆ ಇವತ್ತು ಒಂದೇ ದಿನ. ಚೆನ್ನಾಗಿ ನಿದ್ದೆ ಮಾಡಿ, ನಾಳೆಯಿಂದ ನೀವು ನಿದ್ದೆ ಮಾಡದ ಹಾಗೆ ನಾನು ಮಾಡುತ್ತೇನೆ ಎಂದು ಕೋಪದಲ್ಲಿಯೇ ಹೇಳಿಕೊಂಡಿದ್ದನು. ಯಾರ ಮುಂದೆಯೂ ತಲೆ ತಗ್ಗಿಸದ ತನ್ನ ತಂದೆ ಇಂದು ತಲೆ ತಗ್ಗಿಸಿದರು ಎನ್ನುವ ಅವರಿಗೆ ಅವಮಾನವಾಯಿತು ಎನ್ನುವ ಕೋಪ ಕೂಡ ಅವನಲ್ಲಿ ಇತ್ತು. ಇದಕ್ಕೆಲ್ಲ ಕಾರಣ ರಿಷಿ ಹಾಗೂ ಶರದಿ ಎಂದು ಅವನೇ ನಿರ್ಧಾರ ಮಾಡಿಬಿಟ್ಟಿದ್ದನು. ಧನುಷ್ ತಾಳ್ಮೆಯಿಂದ ಆರಾಧ್ಯಳ ಬಳಿ ಒಮ್ಮೆ ಮಾತನಾಡಿದ್ದರೆ ದುಡುಕಿನ ನಿರ್ಧಾರ ಮಾಡುತ್ತಿರಲಿಲ್ಲ. ಸತ್ಯ ಏನು, ಯಾರದು ತಪ್ಪು ಎಂದು ತಿಳಿಯದೆ ತಪ್ಪು ಮಾಡುತ್ತಿದ್ದಾನೆ. ತಪ್ಪೇ ಮಾಡದ ಶರದಿ ಹಾಗೂ ರಿಷಿ ಈಗ ಎಲ್ಲರ ದೃಷ್ಟಿಯಲ್ಲಿಯೂ ತಪ್ಪಿತಸ್ಥ ಸ್ಥಾನದಲ್ಲಿ ನಿಂತಿದ್ದಾರೆ. ರಾತ್ರಿ ಮಿಥುನ್ ಅವರನ್ನು ಮಾತನಾಡಿಸುವ ಧೈರ್ಯವಿಲ್ಲದ ಸ್ಪಂದನ ಅವರು ಬೆಳಗ್ಗೆಯೂ ಕೂಡ ಅವರು ಮಲಗಿರುವುದನ್ನು ನೋಡಿ ಮಾತನಾಡಿಸದೆ ಹಾಗೇ ಹೊರಬಂದಿದ್ದರು. ನಂತರ ಮಗಳು ನೆನಪಾಗಿದ್ದಳು. ಮಗಳ ಕೋಣೆಗೆ ಹೋಗಿ ನೋಡಿದರೆ ಅವಳು ಇನ್ನೂ ಮಲಗಿದ್ದಳು. ಅವಳು ಮಲಗಿರುವುದನ್ನು ನೋಡಿದವರು ಇಷ್ಟು ಬೇಗ ಎಚ್ಚರ ಮಾಡುವುದು ಬೇಡ ಎಂದು ಯೋಚಿಸಿ ಮತ್ತೊಮ್ಮೆ ಕೋಣೆಗೆ ಹೋಗಿ ತಯಾರಾಗಿ ಕೆಳಗಡೆ ಬಂದರು. ಸ್ಪಂದನ ಅವರು ತಯಾರಾಗಿ ಬಂದದ್ದನ್ನು ನೋಡಿ, ತಿಂಡಿ ರೆಡಿ ಇದೆ, ತಿಂದು ಹೋಗಿ ಮೇಡಮ್ ಎಂದರು ಸೀತಾ. ಯಾಕೋ ಹೊಟ್ಟೆಗೆ ತಿಂಡಿ ಬೇಕು ಎನ್ನಿಸುತ್ತಿಲ್ಲ ಸೀತಾ, ಅಲ್ಲಿಯೇ ಏನಾದರೂ ತಿಂದುಕೊಳ್ಳುತ್ತೇನೆ ಎಂದು ಬೇಸರದಲ್ಲಿ ಹೇಳಿದವರು ಶಾಲೆಯ ಕಡೆ ಹೊರಟರು. ಬೆಳಗ್ಗೆ ತಡವಾಗಿ ಎಚ್ಚರವಾದವನು ತನ್ನ ಪಕ್ಕದಲ್ಲಿಯೇ ಇದ್ದಂತಹ ಮೊಬೈಲ್ ಸಮಯವನ್ನು ಸಹ ನೋಡದೆ ಮೊದಲೇ ಶರದಿಗೆ ಕರೆ ಮಾಡಿದ್ದನು. ಈಗ ಅವಳ ಫೋನ್ ರಿಂಗಾಗಿತ್ತು. ಆದರೂ ಶರದಿ ಕರೆ ಸ್ವೀಕರಿಸಲಿಲ್ಲ. ಅದನ್ನು ನೋಡಿ ಅವನ ಕೋಪ ಇನ್ನೂ ಹೆಚ್ಚಿತ್ತು. ಶರದಿ ಆಗಲೇ ತರಗತಿಯಲ್ಲಿ ಇದ್ದಿದ್ದರಿಂದ ಆಮೇಲೆ ಕರೆ ಮಾಡೋಣ ಎಂದುಕೊಂಡಳು. ಅವನ ಕರೆಯನ್ನು ಸ್ವೀಕರಿಸಲಿಲ್ಲ. ಅದು ಅವನಿಗೆ ಹೇಗೆ ತಿಳಿಯಬೇಕು, ಬೇಕೆಂದೇ ತನ್ನ ಕಾಲ್ ರಿಸೀವ್ ಮಾಡುತ್ತಿಲ್ಲ ಎಂದು ಯೋಚಿಸಿದವನು ಬೇಗ ಬೇಗ ತಯಾರಾಗಿ ಕೆಳಗಡೆ ಬಂದಿದ್ದನು. ಧನು, ಬಾ ತಿಂಡಿ ತಿನ್ನು ಎಂದು ಸೀತಾ ಅವರು ಹೇಳುತ್ತಿದ್ದ ಹಾಗೆ, ಸೀತಮ್ಮ ನನಗೆ ತಿಂಡಿ ಬೇಡ ಎಂದವನೇ ಹೊರಬಂದು ಕಾರಿನಲ್ಲಿ ಕುಳಿತವನು ಕಾರನ್ನು ಶಾಲೆಯ ಕಡೆಗೆ ಒಯ್ದಿದ್ದನು. ಮನದಲ್ಲಿದ್ದ ಕೋಪವನ್ನು ಹತ್ತಿಕ್ಕಲಾಗದೆ ಅದೆಷ್ಟು ವೇಗವಾಗಿ ಕಾರನ್ನು ಚಲಾಯಿಸುತ್ತಿದ್ದ ಎನ್ನುವುದು ಅವನಿಗೂ ಕೂಡ ಅರಿವಿಲ್ಲ. ಅದೇ ವೇಗದಲ್ಲಿ ಶಾಲೆಯ ಬಳಿ ಬಂದವನು ಕಾರನ್ನು ಪಾರ್ಕಿಂಗ್ ಕೂಡ ಮಾಡದೆ ಅಲ್ಲಿಯೇ ಶಾಲೆಯ ಆವರಣದಲ್ಲಿ ಕಾರನ್ನು ನಿಲ್ಲಿಸಿ ಶರದಿ ಯಾವ ತರಗತಿಯಲ್ಲಿ ಇರುತ್ತಾಳೆ ಎನ್ನುವ ಅಂದಾಜಿನ ಮೇಲೆ ಅದೇ ತರಗತಿಗೆ ಬಂದಿದ್ದನು. ಅಲ್ಲಿ ಅವನ ಅಂದಾಜಿನ ಪ್ರಕಾರ ಶರದಿ ಪಾಠ ಮಾಡುತ್ತಿದ್ದಳು.
ಗೂಳಿಯ ಹಾಗೆ ಒಳನುಗ್ಗಿದವನನ್ನು ನೋಡಿ ಅವಳು ಮಾತು ಶುರು ಮಾಡುವ ಮುನ್ನವೇ ಅವಳ ಕೈಲಿದ್ದ ಪುಸ್ತಕವನ್ನು ಕಿತ್ತು ಅಲ್ಲಿಯೇ ಟೇಬಲ್ ಮೇಲೆ ಎಸೆದವನು ಒಡನೆ ಅವಳ ಕೈ ಹಿಡಿದು ಹೊರಗೆ ಎಳೆದುಕೊಂಡು ಬಂದಿದ್ದನು. ಧನು, ಏನು ಮಾಡುತ್ತಿದ್ದೀಯ ನೀನು? ಇದು ಸ್ಕೂಲ್. ಹೀಗೆ ನನ್ನನ್ನು ಎಳೆದುಕೊಂಡು ಹೋಗುತ್ತಿದ್ದರೆ ನೋಡಿದವರು ಏನು ತಿಳಿಯುವುದಿಲ್ಲ. ಪ್ಲೀಸ್ ನನ್ನ ಕೈ ಬಿಡು ಎಂದು ಅವಳು ಹೇಳುತ್ತಿದ್ದರೂ ಅವಳ ಮಾತು ತನಗಲ್ಲ ಎಂಬಂತೆ ಅವಳನ್ನು ಎಳೆದುಕೊಂಡೇ ಕಾರಿನ ಬಳಿ ಬಂದಿದ್ದನು. ಧನುಷ್ ಶರದಿಯ ಕೈ ಹಿಡಿದು ಕೋಪದಲ್ಲಿ ಎಳೆದುಕೊಂಡು ಹೋಗುತ್ತಿರುವುದು ಅವರ ಚೇಂಬರ್ನ ಕಿಟಕಿಯ ಮೂಲಕ ನೋಡಿದ ಸ್ಪಂದನ ಅವರಿಗೆ ಗಾಬರಿಯಾಯಿತು. ಒಡನೆ ಫೋನ್ ತೆಗೆದು ಮಗನಿಗೆ ಕರೆ ಮಾಡಿದರು. ಆದರೆ ಅವನು ಕರೆಯನ್ನು ಸ್ವೀಕರಿಸಲಿಲ್ಲ. ಕಾರಿನ ಬಾಗಿಲು ತೆಗೆದವನು ಒಳಗೆ ಅವಳನ್ನು ದೂಡಿ ಡೋರ್ ಲಾಕ್ ಮಾಡಿ ತಾನು ಬಂದು ಡ್ರೈವರ್ ಸೀಟಿನಲ್ಲಿ ಕುಳಿತು ಕಾರನ್ನು ಚಾಲು ಮಾಡಿದನು. ಧನು, ಯಾಕಿಷ್ಟು ರೂಡಾಗಿ ಬಿಹೇವ್ ಮಾಡ್ತಿದ್ದೀಯಾ? ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ? ಅದನ್ನಾದರೂ ಹೇಳು. ನೀನು ಎಲ್ಲಿಗೆ ಎಂದು ಹೇಳಿದರೆ ನಾನೇ ಬರುತ್ತೇನೆ. ಅದು ಬಿಟ್ಟು ಹೀಗೆ ಎಳೆದುಕೊಂಡು ಹೋದರೆ ಹೇಗೆ? ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ ಎಂದು ಒಂದೇ ಸಮ ಕೂಗಾಡಿದಳು. ಅವಳ ಮಾತು ತನಗೆ ಕೇಳಲೇ ಇಲ್ಲ ಎಂಬಂತೆ ತನ್ನ ಪಾಡಿಗೆ ತಾನು ಕಾರನ್ನು ವೇಗವಾಗಿ ಚಲಾಯಿಸತೊಡಗಿದನು. ಅವನು ಕಾರನ್ನು ಚಲಾಯಿಸುತ್ತಿದ್ದರೆ ನೋಟ ಮಾತ್ರ ರಸ್ತೆಯೆಡೆಗೆ ಇತ್ತು. ಧನು, ನಾನು ನಿನ್ನ ಬಳಿಯೇ ಮಾತನಾಡುತ್ತಿರುವುದು. ಇವತ್ತು ಯಾಕೆ ಹೀಗೆ ಆಡುತ್ತಿದ್ದೀಯಾ? ಏನಾಗಿದೆ ನಿನಗೆ ಎಂದು ಅವನು ಸ್ಟೇರಿಂಗ್ ಹಿಡಿದಿದ್ದ ಕೈಯನ್ನು ಹಿಡಿದು ಎಳೆಯುತ್ತಲೇ ಕೇಳುತ್ತಿದ್ದಳು. ಕಾರು ನಿಲ್ಲಿಸಿ ಅವಳೆಡೆಗೆ ಕೆಂಗಣ್ಣು ಬೀರಿದವನು, ಈಗ ಬಾಯಿ ಮುಚ್ಚಿ ಸುಮ್ಮನೆ ಕೂರಲಿಲ್ಲ ಎಂದರೆ ಮುಂದೆ ಬರುತ್ತಿರುವ ವೆಹಿಕಲ್ಗಳಿಗೆ ಆಕ್ಸಿಡೆಂಟ್ ಮಾಡುತ್ತೇನೆ ಎಂದನು ಕೋಪದಲ್ಲಿ. ಅವನ ಮಾತು ಕೇಳಿದವಳಿಗೆ ಭಯಕ್ಕೆ ಗಂಟಲಿನಿಂದ ಸ್ವರವೇ ಹೊರಡಲಿಲ್ಲ. ಭೂಮಿಯ ಮೇಲೆ ಎರಡು ಹಸ್ತವನ್ನು ಇರಿಸಿದವಳು ಕಣ್ಣಿನಿಂದ ನೀರು ತುಂಬಿಕೊಂಡು ಹಾಗೆ ಸುಮ್ಮನೆ ಕುಳಿತಳು. ನಿರ್ಜನ ಪ್ರದೇಶಕ್ಕೆ ಬಂದು ಕಾರು ನಿಲ್ಲಿಸಿದವನು ತಾನು ಇಳಿದು ಬಂದು ಅವಳ ಬದಿಯ ಡೋರ್ ತೆಗೆದವನು, ಇಳಿಯೇ ಕೆಳಗಡೆ ಎಂದನು ಅದೇ ಕೋಪದಲ್ಲಿ. ಇವನು ಯಾಕೆ ಹೀಗೆ ಆಡುತ್ತಿದ್ದಾನೆ ಎನ್ನುವ ಭಯದಲ್ಲಿಯೇ ಕೆಳಗಡೆ ಇಳಿದಿದ್ದಳು ಶರದಿ. ಧನು, ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದಿದ್ದೀಯಾ? ನಾನು ಆಗಿನಿಂದ ಮಾತನಾಡುತ್ತಿದ್ದೇನೆ, ನೀನು ಮಾತ್ರ ನನಗೆ ಏನು ಹೇಳುತ್ತಿಲ್ಲ. ಏನಾಗಿದೆ ನಿನಗೆ? ಹುಚ್ಚು ಹಿಡಿದಿದೆ. ಅವಳ ಮಾತು ಪೂರ್ಣವಾಗುವ ಮೊದಲೇ ಕೂಗಿದನು. ಧನುಷ್ನ ಇಂದಿನ ಬದಲಾದ ವರ್ತನೆಯನ್ನು ನೋಡಿ ಭಯ ಆವರಿಸಿತು ಶರದಿಗೆ. ಅವಳು ಮಾತನಾಡದಿರುವುದನ್ನು ನೋಡಿದವನು, ಎಸ್, ನನಗೆ ಹುಚ್ಚು ಹಿಡಿದಿದೆ. ಈ ನಿಮ್ಮ ಅಣ್ಣ ತಂಗಿ ಇಬ್ಬರು ಸೇರಿ ನನಗೆ ಹುಚ್ಚು ಹಿಡಿಸಿದ್ದೀರಾ. ಆವತ್ತು ಅದೇನು ಸ್ವಾಭಿಮಾನ ಮಣ್ಣು ಮಸಿ ಎಂದು ಭಾಷಣ ಬಿಗಿಯುತ್ತಿದ್ದೆ. ಈಗ ಎಲ್ಲಿ ಹೋಯಿತು ನಿನ್ನ ಸ್ವಾಭಿಮಾನ? ಶ್ರೀಮಂತರ ಮನೆ ಮಕ್ಕಳನ್ನು ಬುಟ್ಟಿಗೆ ಹಾಕಿಕೊಳ್ಳುವುದೇ ನಿಮ್ಮ ಸ್ವಾಭಿಮಾನವಾ?
ಅಲ್ಲಿ ನಿಮ್ಮಣ್ಣ, ಸ್ಕೂಲಿನಲ್ಲಿ ನೀನು, ಇಬ್ಬರೂ ಸೇರಿ ನನ್ನ ತಂಗಿಯ ಕಣ್ಣಿಗೆ ಮಣ್ಣೆರಚಿ ನಿಮ್ಮ ಮೋಸದ ಜಾಲದಲ್ಲಿ ಅವಳನ್ನು ಸಿಲುಕಿಸಿಕೊಂಡಿರಿ ಅಲ್ಲವಾ? ಧನುಷ್ನ ಮಾತು ಕೇಳಿದವಳಿಗೆ ಇವನು ಯಾಕೆ ಹೀಗೆ ಮಾತನಾಡುತ್ತಿದ್ದಾನೆ ಎಂದು ತಿಳಿಯದೆ ಗೊಂದಲದಲ್ಲಿಯೇ ನಿಂತಿದ್ದಳು. ಅಲ್ಲದೆ ಅವನ ಪ್ರತಿಯೊಂದು ಮಾತು ಇವಳ ಮನಸ್ಸಿಗೆ ಬಹಳವೇ ನೋವನ್ನುಂಟು ಮಾಡುತ್ತಿದ್ದವು. ಮತ್ತೆ ಮಾತು ಮುಂದುವರಿಸಿದವನು, ಈಗ ನನ್ನ ತಂಗಿ ಮದುವೆಯಾದರೆ ನಿನ್ನ ಅಣ್ಣನನ್ನೇ ಮದುವೆ ಆಗುವುದು ಎಂದು ಹಠ ಹಿಡಿದು ಕುಳಿತಿದ್ದಾಳೆ. ಅವಳು ಯಾವಾಗಲೂ ಯಾಕೆ ಶರದಿ ಎಂದು ನಿನ್ನ ಹೆಸರನ್ನು ಜಪ ಮಾಡುತ್ತಿದ್ದಳು ಎಂದು ನನಗೆ ಈಗ ಅರ್ಥವಾಗುತ್ತಿದೆ. ಹಣವನ್ನು ಕಂಡರೆ ಹೆಣ ಕೂಡ ಬಾಯಿ ಬಿಡುತ್ತೆ ಎಂಬ ಮಾತನ್ನು ಕೇಳಿದ್ದೆ. ಆದರೆ ಈಗ ಅದನ್ನು ಕಣ್ಣಾರೆ ನೋಡುತ್ತಿದ್ದೇನೆ. ಹಣಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಯುವಂತಹ ಕೆಟ್ಟ ಜನ ನೀವು. ಹೋಗಿ ಹೋಗಿ ನಿನ್ನಂಥವಳನ್ನು ನಾನು ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದನು. ಆರಾಧ್ಯ ತನ್ನ ಅಣ್ಣನನ್ನು ಪ್ರೀತಿಸುತ್ತಿರುವ ವಿಷಯ ಮನೆಯವರಿಗೆ ತಿಳಿದಿದೆ ಎಂದು ಶರದಿಗೆ ತಿಳಿದು ಹೋಗಿತ್ತು. ಧನುಷ್ ಆಡಿದ ಪ್ರತಿಯೊಂದು ಮಾತನ್ನು ಕೇಳುತ್ತಿದ್ದವಳು ಕ್ಷಣ ಕ್ಷಣಕ್ಕೂ ಭೂಮಿಯ ಒಳಗೆ ಕುಸಿಯುತ್ತಿದ್ದಳು. ಒಂದೊಂದು ಮಾತುಗಳು ಅವಳನ್ನು ಬಾಣದಂತೆ ಎರಿಯುತ್ತಿದ್ದವು. ಕಣ್ಣಲ್ಲಿ ನೀರು ತುಂಬಿಕೊಂಡು ನಿಂತಿದ್ದವಳಿಗೆ ಗಂಟಲಿನಲ್ಲಿ ಸ್ವರವೇ ಹೊರಡಲಿಲ್ಲ. ಅವನು ಆಡುವ ಒಂದೊಂದು ಮಾತಿಗೂ ಹೇಗೆ ಪ್ರತಿಕ್ರಿಯೆ ನೀಡಬೇಕು ಎಂದೇ ತೋಚಲಿಲ್ಲ. ಮಾತಿಗೆ ಮಾತು, ಏಟಿಗೆ ಎದುರೇಟು ಕೊಡುತ್ತಿದ್ದವಳಿಗೆ ಇಂದು ಬಾಯಿ ಕಟ್ಟಿದಂತಾಗಿತ್ತು. ಈಗ ಅವಳ ಮೇಲಿನ ಧನುಷ್ ಧನುಷ್ನ ಕೋಪ ಸಾಮಾನ್ಯವಾದ ಅಪರಾಧವಲ್ಲ ಎಂದು ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡುವ ಮೋಸಗಾರರು ಎಂಬ ಅಪವಾದ ಹೊರಿಸಿದ್ದಾನೆ. ಮಾತನಾಡೆ, ಯಾಕೆ ಸುಮ್ಮನಾದೆ? ಮೋಸ ಬದಲಾಯಿತು ಎಂದು ಭಯವಾಗುತ್ತಿದೆಯಾ? ಹೇಳೇ ಎಂದು ಅವಳ ರಟ್ಟೆ ಹಿಡಿದು ಕೂಗಿದನು. ಅವನ ಕೂಗಿಗೆ ಬೆಚ್ಚಿ ಒಂದು ಹೆಜ್ಜೆ ಹಿಂದೆ ಸರಿದಿದ್ದಳು. ಇಂದು ಧನುಷ್ನ ಮೋಸ ಹೊಸ ಅವತಾರ ನೋಡಿ ಬೆಚ್ಚಿ ಹೋಗಿದ್ದಳು ಶರದಿ. ನಿನಗೆ ಹಣ ಬೇಕು ಎಂದು ನೇರವಾಗಿ ನನ್ನ ಮಾತು ನನ್ನನ್ನು ಒಮ್ಮೆ ಕೇಳಿದಿದ್ದರೆ ನಿನಗೆ ಎಷ್ಟು ಬೇಕೋ ಅಷ್ಟನ್ನು ನಿನ್ನ ಮುಖದ ಮೇಲೆ ಎಸೆಯುತ್ತಿದ್ದೆ. ಆದರೆ ನಿನ್ನ ಅಣ್ಣ ನನ್ನ ತಂಗಿಯ ಜೊತೆ ಪ್ರೀತಿಯ ನಾಟಕ ಆಡಿ ಅವಳ ನೆಮ್ಮದಿಯನ್ನು ಹಾಳು ಮಾಡುತ್ತಿದ್ದಾನೆ ಎಂದವನ ಕೆನ್ನೆಗೆ ಬೀಸಿ ಹೊಡೆದಿದ್ದಳು. ಇಷ್ಟರವರೆಗೆ ಅವನು ಆಡಿದ ಮಾತನ್ನೆಲ್ಲ ಕೇಳುತ್ತಾ ನಿಂತಿದ್ದಳು ಎಂದರೆ ಅವಳು ಅಸಹಾಯಕಳಲ್ಲ. ಅವನು ಹೊರಿಸಿದ ಅಪವಾದವನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗದೆ ಹಾಗೆ ಸುಮ್ಮನೆ ನಿಂತಿದ್ದಳು. ಆದರೆ ಧನುಷ್ ಯಾವಾಗ ರಿಷಿಯ ಬಗ್ಗೆ ಮಾತನಾಡಿದನೋ ಇವಳ ಕೋಪ ತಾರಕಕ್ಕೇರಿತು. ಚಿಕ್ಕ ವಯಸ್ಸಿನಲ್ಲಿಯೇ ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಕಷ್ಟಪಟ್ಟು ಹಗಲು ಇರುಳು ಎನ್ನದೆ ದುಡಿದು ಮನೆಯನ್ನು ನಡೆಸುತ್ತಿರುವವನು ಹಣಕ್ಕೋಸ್ಕರ ಮೋಸ ಮಾಡಿದ್ದಾನೆ ಎಂದರೆ ಹೇಗೆ ತಾನೇ ಸಹಿಸುತ್ತಾಳೆ?
ಶರಧಿ ತನ್ನ ಕೆನ್ನೆಗೆ ಹೊಡೆಯುತ್ತಿದ್ದ ಹಾಗೆ ಕೋಪಗೊಂಡವನು ತಿರುಗಿಸಿ ಅವಳ ಕೆನ್ನೆಗೆ ಬಾರಿಸಿ, ತಪ್ಪು ಮಾಡಿದ್ದು ಅಲ್ಲದೆ ನನ್ನ ಮೇಲೆ ಕೈ ಮಾಡ್ತೀಯಾ ಎಂದು ಅಬ್ಬರಿಸಿದನು. ನೀನು ಆಡುವ ಪ್ರತಿಯೊಂದು ಮಾತಿಗೂ ಒಡೆಯದೆ ಇನ್ನೇನು ಮಾ ಮುತ್ತು ಕೊಡಬೇಕಿತ್ತ ನಿನಗೆ? ನಾವು ಹಾಗೆ ಹಣ ಮಾಡುವುದಿದ್ದರೆ ಕಷ್ಟಪಟ್ಟು ದುಡಿಯಬೇಕಾಗಿರಲಿಲ್ಲ. ಏನಂದೆ ನೀನು? ನನ್ನ ಅಣ್ಣ ಮೋಸದಿಂದ ನಿನ್ನ ತಂಗಿಯನ್ನು ಪ್ರೀತಿಸುತ್ತಿದ್ದಾನ? ಮೊದಲು ಹೋಗಿ ನಿನ್ನ ತಂಗಿಯನ್ನು ಕೇಳು, ಯಾರು ಯಾರನ್ನು ಪ್ರೀತಿಸುತ್ತಿದ್ದಾರೆ ಎಂದು ಹೇಳುತ್ತಾಳೆ. ನಿನ್ನ ತಂಗಿಯೇ ನನ್ನ ಅಣ್ಣನನ್ನು ಪ್ರೀತಿಸುತ್ತಿದ್ದಾಳೆ. ಅವನ ಬಳಿ ಬಂದು ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿದಾಗ ನಿಮ್ಮಂಥ ಶ್ರೀಮಂತರು ದುರಹಂಕಾರದ ಬುದ್ಧಿ ತಿಳಿದೇ ಇರಬೇಕು. ನನ್ನ ಅಣ್ಣ ನಿನ್ನ ತಂಗಿಯನ್ನು ದೂರ ಇರುವುದು. ಶ್ರೀಮಂತರ ಮಗಳು ತನ್ನನ್ನು ಪ್ರೀತಿಸುತ್ತಿದ್ದಾಳೆ ಎಂದರೆ ಬೇರೆ ಯಾರಾದರೂ ಆಗಿದ್ದಿದ್ದರೆ ಕಣ್ಣು ಮುಚ್ಚಿ ಅಂಥವರ ಪ್ರೀತಿಯನ್ನು ಒಪ್ಪುತ್ತಿದ್ದರು. ಆದರೆ ಸ್ವಾಭಿಮಾನಿ ನನ್ನಣ್ಣ ನಿನ್ನ ತಂಗಿಯ ಪ್ರೀತಿಯನ್ನು ತಿರಸ್ಕರಿಸಿದನು. ಅದಕ್ಕೋಸ್ಕರವೇ ರಾತ್ರಿ ನಾವ್ಯಾರೂ ನಿನ್ನ ತಂಗಿಯ ಬರ್ತ್ಡೇಗೆ ಬರಲಿಲ್ಲ. ನಾವು ಬರದೇ ಇರುವುದೇ ಒಳ್ಳೆಯದಾಯಿತು. ಬಂದಿದ್ದರೆ ಇನ್ನೂ ಅದೆಂತಹ ಅಪವಾದಗಳನ್ನು ನಮ್ಮ ಮೇಲೆ ಹೊರಿಸುತ್ತಿದ್ದೋ ಗೊತ್ತಿಲ್ಲ. ನಿನ್ನನ್ನು ಒಳ್ಳೆಯ ಮನುಷ್ಯ ಎಂದು ತಿಳಿದಿದ್ದೆ, ಆದರೆ ನಿನ್ನ ಮನದಲ್ಲಿ ಈ ರೀತಿಯ ಕೊಳಕು ತುಂಬಿದೆ ಎಂದು ನಾನಂದುಕೊಂಡಿರಲಿಲ್ಲ ಎಂದವಳ ಕಣ್ಣುಗಳು ತುಂಬಿದವು. ಮನದಲ್ಲಿ ಅವನನ್ನು ಅದೆಷ್ಟು ಪ್ರೀತಿಸಿದಳು ಅವಳು. ಈಗ ಅವನು ಆಡಿದ ಒಂದೊಂದು ಮಾತು ಅವನ ಮೇಲೆ ಇದ್ದ ಪ್ರೀತಿಯನ್ನು ಕೊಂದು ಹಾಕಿತು. ಬಿಡೆ ಕೈನಾ ಎಂದು ಅವನ ಕೊರಳಪಟ್ಟಿ ಹಿಡಿದಿದ್ದ ಅವಳ ಕೈ ಕಿತ್ತೆಸೆದವನು, ಇನ್ನೆಂದೂ ನಾನು ನಿಮ್ಮ ಮಾತುಗಳನ್ನು ನಂಬುವುದಿಲ್ಲ. ಇವತ್ತು ನನ್ನ ಮನೆಯವರಿಗೆ ನೋವು ನೀಡಿದ ನಿನ್ನ ಅಣ್ಣನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಹೇಳಿ ತನ್ನ ಕೋಟ್ ಸರಿ ಮಾಡಿಕೊಂಡು ಕಾರನ್ನೇರಿ ಹೊರಟು ಹೋಗಿದ್ದನು. ಅದು ರಸ್ತೆ ಎನ್ನುವುದನ್ನು ಮರೆತು ಅಲ್ಲಿಯೇ ಕುಸಿದು ಕುಳಿತು ಅಳಲು ಶುರು ಮಾಡಿದಳು. ಧನು, ನಿನ್ನ ತಂಗಿ ನನ್ನ ಅಣ್ಣನನ್ನು ಪ್ರೀತಿಸುತ್ತಿದ್ದಾಳೆ ಎಂದು ತಿಳಿದು ಈ ರೀತಿ ಕೂಗಾಡುತ್ತಿದ್ದೀಯಲ್ಲ, ಇನ್ನೇನಾದರೂ ನನ್ನ ಪ್ರೀತಿಯನ್ನು ನಿನ್ನ ಬಳಿ ಹೇಳಿಕೊಂಡು ಬಿಟ್ಟಿದ್ದರೆ ನನ್ನನ್ನು ಅದೆಷ್ಟು ಕೀಳಾಗಿ ನೋಡುತ್ತಿದ್ದೆ ನೀನು. ನನ್ನ ಪ್ರೀತಿಯನ್ನು ಹೇಳದೇ ಇರುವುದೇ ಒಳ್ಳೆಯದಾಯಿತು ಎಂದುಕೊಂಡವಳ ದುಃಖ ಜೋರಾಗಿತ್ತು. ಶಾಲೆಯಿಂದ ಎಳೆದುಕೊಂಡು ಬಂದವನು ಈ ಒಂದು ನಿರ್ಜನ ಪ್ರದೇಶದಲ್ಲಿ ಒಬ್ಬಳನ್ನೇ ಬಿಟ್ಟು ಹೋಗಿದ್ದ. ಕೈಯಲ್ಲಿ ಮೊಬೈಲ್ ಕೂಡ ಇರಲಿಲ್ಲ. ಮರಳಿ ಹೋಗಲು ಅವಳ ಬಳಿ ಈಗ ಹಣ ಕೂಡ ಇಲ್ಲ. ಅದೆಲ್ಲದರ ಅರಿವಿಗಿಂತ ಅವಳಿಗೆ ಧನುಷ್ ಆಡಿದ ಮಾತುಗಳೇ ಅವಳ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಮುಂದುವರೆಯುವುದು. ಶರಧಿ ಇವಾಗ ಮರಳಿ ಶಾಲೆಗೆ ಹೋಗಬೇಕು. ಹೇಗೆ ಹೋಗುತ್ತಾಳೆ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.